SCಯಲ್ಲಿ ಅತಿ ಹಿಂದುಳಿದವಾದಂಥ ಸಮುದಾಯ ಸರ್. ಹಾಗೆ ಮತ್ತು ನಮ್ಮ ಸಮುದಾಯಕ್ಕೆ ಶಿಕ್ಷಣದಲ್ಲಿ ಹಿಂದುಳಿದಿದ್ದೇವೆ, ಕೆಲಸದಲ್ಲಿ ಕೂಡ ನಿರುದ್ಯೋಗಿಗಳು ತುಂಬ ಇದ್ದೇವೆ. ಮತ್ತು ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾದಿಗರಿಗೆ ಯಾವುದೂ ಸೌಲಭ್ಯ ಕೂಡ ಸಿಗಲಿಲ್ಲ. ಮನೆ ಸೈಟ್ಗಾಗಿ 30 ವರ್ಷದಿಂದ ಹೋರಾಟ ಮಾಡಿದ್ರು ಕೂಡ ಇದುವರೆಗೆ ಸಿಗಲಿಲ್ಲ. ಇತರೆ ಜಾತಿಯವರಿಗೆ ಎಲ್ಲ ಅವಕಾಶಗಳು ಲಭ್ಯವಾಗಿದ್ದಾವೆ. ಹಾಗಾಗಿ ನಮಗೆ ಈಗ ಮುಖ್ಯಮಂತ್ರಿಗಳಲ್ಲಿ ನಾವು ಬಲವಾಗಿ ಆಗ್ರಹಿಸುವುದೇನೆಂದರೆ, ಈ ಬಾರಿ ತಾವು ಅನುಷ್ಠಾನ ಮಾಡಬೇಕು. ಎಂಪೈರಿಕಲ್ ಡಾಟಾನ ರೀಸನ್ ಇಟ್ಕೊಂಡು ರೀಸನ್ ಇಡಬಾರ್ದು. ಸರ್ಕಾರ ಮಟ್ಟದಲ್ಲಿ ವಿವಿಧ ಆಯೋಗಗಳ ಮಾಹಿತಿ ತಮ್ಮಲ್ಲಿ ಲಭ್ಯವಿದೆ. ಅದು ಹಲವು ಹಲವು ಕೋಟಿಗಳು ಖರ್ಚು ಮಾಡುವಂಥ ವರದಿಯನ್ನು ಅನುಷ್ಠಾನಗೊಳಿಸಿ ಸಾಕಷ್ಟು ಮಾಹಿತಿಯನ್ನು ತಮ್ಮಲ್ಲಿದೆ, ಅದನ್ನ ಬಳಸ್ಕೊಂಡು ಅನುಷ್ಠಾನ ಮಾಡಬೇಕೆಂದು ಆಗ್ರಹಿಸ್ತೇನೆ ಸರ್.
ನಾವು ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ವಿಭಾಗದಿಂದ ಮಾದಿಗ ಸಮಾಜದವರು ಬಂದಿದ್ದೀವಿ ಇಲ್ಲಿಗೆ ಅರ್ಜಿ ಕೊಡಲಿಕ್ಕೆ. ನಾನು ದಕ್ಷಿಣ ಕನ್ನಡ ಜಿಲ್ಲಾ ಆದಿಜಾಂಬವ ಯುವ ಬ್ರಿಗೇಡಿನ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಮಗೆ ಮೂಲತಃ ಎಷ್ಟು ವರ್ಷಗಳಿಂದ ಹೋರಾಟ ಮಾಡ್ತಿರುವಂಥ ಒಳ ಮೀಸಲಾತಿ ಜಾರಿಗೊಳಿಸಬೇಕೆಂದು ಈಗಾಗಲೇ ನಮ್ಮ ತಂಡದೊಂದಿಗೆ ನಾವು ಈಗ ಮನವಿಯನ್ನು ಕೊಡಲು ಈಗಾಗಲೇ ನಾವು ಆಗಮಿಸಿದ್ದೀವಿ ಸರ್. ಹೋರಾಟದ ಆಸೆಯನ್ನು ಪರಿಹರಿಸಬೇಕೆಂದು ನಮ್ಮದು ಮನವಿ ಇದೆ. ಹಾಗೆ ನಾವು ತುಂಬ ಹಿಂದುಳಿದಿದ್ದೀವಿ ಮತ್ತು ಪ್ರಬಲವಾದ ಯಾವುದೇ ಒಂದು ರಾಜಕಾರಣಗಳಲ್ಲಿ ನಮ್ಮ ಸಮಾಜಕ್ಕೆ ಉನ್ನತ ಸ್ಥಾನ ಕೂಡ ಲಭಿಸಿಲ್ಲ. ಹಾಗಾಗಿ ಈಗ ಈ ಒಳ ಮೀಸಲಾತಿಯಿಂದ ನಾವು ವಂಚಿತರಾಗಿದ್ದೀವಿ. ಹಾಗಾಗಿ ಕೂಡಲೇ ಈ ಒಳ ಮೀಸಲಾತಿ ನಮಗೆ ನೀಡಿದರೆ ನಾವು ಕೂಡ ಈ ಸಮಾಜದಲ್ಲಿ ಮುಂದೆ ಬರಬೇಕನ್ನೋ ಒಂದು ಆಸೆಯನ್ನು ನೀವು ಪರಿಹರಿಸಬೇಕಾಗುತ್ತೆ.
ಅಂತ ಹೇಳಿ ನಾನು ಖಜಾಂಚಿ ಆಗಿದ್ದೇನೆ ಮಂಗಳೂರು ವಿಭಾಗದಲ್ಲಿ. ಸರ್, ನಮ್ಮದು ಈಗ ಕೊಡುವಂಥ ಡಿಮ್ಯಾಂಡ್ ಏನಂದರೆ, ನಾವು ಮೂಲತಃವಾಗಿ ಅಸ್ಪೃಶ್ಯರಿಗೆ ನಮಗೆ ತುಂಬ ಅನ್ಯಾಯ ಆಗ್ತಾ ಇದೆ. ಆ ಅನ್ಯಾಯವನ್ನು ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಒಂದು ಆದಷ್ಟು ಬೇಗ ಒಂದು ಮಾಡಿಕೊಟ್ರೆ ತುಂಬ ಒಳ್ಳೆಯದು ಅಂತೇಳಿ ನಮ್ಮ ಒಂದು ಅನಿಸಿಕೆ. ಅನ್ಯಾಯ ಅಂತ ಹೇಳಿದ್ರೆ ನಮ್ಗೆ ಎಲ್ಲ ಕಡೆಯಿಂದಲೂ ಅನ್ಯಾಯ ಆಗ್ತಾ ಇದೆ ಸರ್. ಶಿಕ್ಷಣದಲ್ಲಿ ಅನ್ಯಾಯ ಆಗಿದೆ, ಸಾಮಾಜಿಕವಾಗಿ ಅನ್ಯಾಯ ಆಗಿದೆ ಮತ್ತು ನಾವು ರಾಜಕೀಯದಲ್ಲಿ ಕೂಡ ಅನ್ಯಾಯ ಆಗಿದೆ. ಎಲ್ಲದರಲ್ಲಿ ಅನ್ಯಾಯ ಇರೋದ್ರಿಂದ ಮಾನ್ಯ ಗಣ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಇದನ್ನ ತಕ್ಷಣದಲ್ಲಿ ಒಂದು ಜಾರಿಗೆ ತಂದ್ರೆ ಒಳ್ಳೆಯದು ಅಂತೇಳಿ ನಮ್ಮ ಒಂದು ಮನವಿ.
ಸರ್, ಆಗಾಗಲೇ ಈ ಕರಾವಳಿ ಪ್ರದೇಶದಲ್ಲಿ ಹೇಳುವಂಥ ಶಿವಾನಂದ್ ಸರ್ ಹೇಳಿದ್ದಾರೆ. ಸೊ ನಾವು ಯಾಕೆ ಬಂದೀವಿ ಅಂದರೆ, ಹೈಕೋರ್ಟ್ ಕೂಡ ಆಲ್ರೆಡಿ ಇದ್ರ ಬಗ್ಗೆ ಮನವಿ ಕೊಟ್ಟಿದೆ, ಆರ್ಡರ್ ಮಾಡಿದೆ. ಬಟ್ ಗೌರ್ಮೆಂಟ್ ಇನ್ನೂ ನಮಗೆ ಅದ್ರ ಬಗ್ಗೆ ಇನ್ನೂ ಶಿಫಾರಸು ಮಾಡ್ತಾ ಇಲ್ಲ. ಅದ್ರ ಸಲುವಾಗಿ ನಾವು ಅವ್ರಿಗೆ ನಾಗಮೋಹನ್ ದಾಸನ ಪೀಠದ ಸಲುವಾಗಿ ಅವರಿಗೆ ಮನವಿ ಕೊಡೋಕೆ ನಾವು ವಿದ್ಯಾರ್ಥಿಗಳ ಸಲುವಾಗಿ, ಯಾಕಂದರೆ ಆಲ್ರೆಡಿ ಬೇರೆ ಬೇರೆ ರಿಕ್ವೈರ್ಮೆಂಟ್ಗಳಲ್ಲಿ ತುಂಬ ವಿಳಂಬ ಆಗ್ತಿದೆ. ಸೊ ವಿದ್ಯಾರ್ಥಿಗಳ ಅನ್ಯಾಯ ಆಗಿದ ಸಲುವಾಗಿ ನಾವು ಮಾದಿಗ ಹೋರಾಟದ ಸಮಿತಿಯಿಂದ, ಸ್ಟೂಡೆಂಟ್ ಸಮಿತಿಯಿಂದ ಇದ್ರ ಮನವಿ ಆದಷ್ಟು ಬೇಗ ಒಳ ಮೀಸಲು ಆದಷ್ಟು ಬೇಗ ಜಾರಿಗೆ ತರುವಂತೆ ನಾವು ವಿದ್ಯಾರ್ಥಿ ಸಂಘದಿಂದ ಬೇಗನೆ ಅದನ್ನು ನಮಗೆ ಸ್ಟೂಡೆಂಟಿಗೆ ಬೇರೆ ಅನುಕೂಲ ಆಗುವಂತೆ ಬೇಗನೆ ಅದನ್ನು ಆದೇಶವಾಗಿ ಬರುವಂತೆ ನಾವು ಅವರಿಗೆ ಮನವಿ.